ಬ್ಲೂ ಲ್ಯಾಂಡ್ ಕಾಡಲ್ಲಿ ಮಿಟ್ಟು ಪಕ್ಷಿ ಅಂದ್ರೆ ಎಲ್ಲರಿಗೂ ತುಂಬಾನೇ ಇಷ್ಟ. ಯಾಕಂದ್ರೆ ಅದಕ್ಕೆ ಯಾರಾದ್ರೂ ಬೇಜಾರಾಗಿದ್ರೆ ಪಾಪ ಅದು ಕಣ್ಣಲ್ಲಿ ನೋಡಕ್ಕೆ ಆಗ್ತಿರ್ಲಿಲ್ಲ. ಯಾವಾಗ್ಲೂ ಅದು ಎಲ್ಲಾರ್ಗೂ ಸಹಾಯ ಮಾಡ್ತಿತ್ತು. ಒಂದಿನ ಅದು ಮರದ ಮೇಲೆ ನಿದ್ದೆ ಮಾಡ್ತಿದ್ದಾಗ ಅದಕ್ಕೆ ಸಡನ್ ಆಗಿ ಒಂದು ಶಬ್ದ ಕೇಳ್ಸತ್ತೆ. ಮಿಟ್ಟು ಅಣ್ಣ, ಮಿಟ್ಟು ಅಣ್ಣ, ದಯವಿಟ್ಟು ನನಗೆ ಸಹಾಯ ಮಾಡು.
ಅರೆ, ಇದ್ಯಾರು ವಾಯ್ಸು ಅಂತ?
ಮಿಟ್ಟು ಎದ್ ನೋಡ್ತಾನೆ, ಅಲ್ಲಿ ಚಿಂಕು ಕೋಯಲ್ ನಿಂತಿರುತ್ತೆ. ಅದರ ರೆಕ್ಕೆಯಲ್ಲಿ ಪೆಟ್ಟಾಗಿರುತ್ತೆ ಮತ್ತೆ ಕೈಯಲ್ಲಿ ಒಂದು ಆಪಲ್ ಇರುತ್ತೆ.
ಅರೆ, ನಿನ್ನ ರೆಕ್ಕೆಯಿಂದ ರಕ್ತ ಬರ್ತಿದ್ಯಲ್ಲ?
ಹಾ, ನಾನು ನನ್ನ ಮಕ್ಕಳಿಗೆ ಆಹಾರ ತಗೊಂಡೋಗ್ತಿದ್ದೆ. ಆಗ ನನ್ನ ರೆಕ್ಕೆಯಲ್ಲಿ ಪೆಟ್ಟಾಗ್ಬಿಡ್ತು. ಈಗ ನನ್ ಕೈಯಲ್ಲಿ ಹಾರಕ್ಕಾಗ್ತಾ ಇಲ್ಲ. ಮತ್ತೆ ನನ್ನ ಮಕ್ಕಳು ಹಸಿವಿನಿಂದ ನರ್ಲಾಡ್ತಾ ಇರ್ತಾರೆ. ಅವ್ರಿಗೋಸ್ಕರ ಆಹಾರ ತಗೊಂಡೋಗ್ ಕೊಡ್ತೀಯಾ?
ಅರೇ, ಇದೇನು ಹೆಲ್ಪಾ ಅಂತ? ಈಗಲೇ ಈ ಸೇಬನ್ನ ನಿನ್ನ ಮನೆಗೆ ತಗೊಂಡೋಗ್ತೀನಿ ನಾನು.
ಮಿಟ್ಟು ಹಣ್ಣನ್ನು ಬಾಯಲ್ಲೆತ್ಕೊಂಡು ಕೋಗಿಲೆಯ ಮಕ್ಕಳತ್ರ ಅದನ್ನ ಇಟ್ಬಿಟ್ಟು ಬಂದ್ಬಿಡುತ್ತೆ.
ನೀನು ಯಾವಾಗ ತನಕ ಸರಿಯಾಗ್ತೀಯೋ ಇಲ್ಲೇ ಇದ್ಬಿಡು ಅಂತ.
ತುಂಬಾ ಧನ್ಯವಾದ ಮಿಟ್ಟು ಅಣ್ಣ, ನೀವು ತುಂಬಾ ಒಳ್ಳೆಯವರು. ಮಿಟ್ಟು ಈ ರೀತಿ ಕಾಡಲ್ಲಿರುವ ಎಲ್ಲಾ ಪಕ್ಷಿ ಮತ್ತು ಜಂತುಗಳಿಗೆ ತುಂಬಾನೇ ಸಹಾಯ ಮಾಡ್ತಾ ಇತ್ತು ಮತ್ತೆ ಎಲ್ಲರೂ ಅದನ್ನ ಇಷ್ಟಪಡ್ತಿದ್ವು. ಒಂದಿನ ಮಿಟ್ಟು ಹಣ್ಣುಗಳಿರುವ ತೋಟಕ್ಕೆ ಹೋಗುತ್ತೆ. ಅದಕ್ಕೆ ಚೇಪೆಕಾಯಿ ಮರ ಅಲ್ಲಿ ಕಾಣ್ಸತ್ತೆ.
ಅರೇ ವಾ, ಈ ಫಲಗಳಂತೂ ಸೂಪರ್ ಆಗಿದೆ.
ಮಿಟ್ಟು ಆವಾಗ ಹಣ್ಣನ್ನು ತಿನ್ನಕ್ ಶುರು ಮಾಡುತ್ತೆ. ಆಗ ಚೇಪೆಕಾಯಿ ತಿನ್ನುವ ಮಾಯೆಯಲ್ಲಿ ನೀನೊಂದ್ ವಿಷಯ ಮರ್ತೋಗ್ಬಿಟ್ಟಿದ್ಯಾ ಮಿಟ್ಟು.
ಅರೆ ಮೈನಾ, ನೀನಾ? ನಾನೀ ಫಲನ ತಿಂದು ನಿನ್ನತ್ರ ಬರೋಣ ಅಂತಿದ್ದೆ.
ಹಾ, ಸಾಕು ಸಾಕು, ತುಂಬಾ ಕತೆ ಹೇಳ್ಬೇಡ. ನಿನ್ನ ನೋಡಿನೇ ಎಷ್ಟು ದಿನ ಆಯ್ತು. ನಾನ್ ಇನ್ಮೇಲೆ ನಿನ್ ಜೊತೆನೇ ಇರ್ಬೇಕಂತ ಅನ್ಕೋತಿದೀನಿ.
ಹಾ ಹಾ, ಯಾಕೆ, ನನಗೂ ಅದೇ ಬೇಕಲ್ವಾ?
ಸರಿ ಆಯ್ತು, ಬಾ, ನನ್ನನ್ನ ನಿನ್ ಮನೆಗ್ ಕರ್ಕೊಂಡೋಗು. ಇನ್ಮೇಲೆ ಅವರು ಗಂಡ ಹೆಂಡ್ತಿ ಅಂತ ನಿರ್ಣಯ ತಗೋತಾರೆ. ಮೇನಾ ಮಿಟ್ಟು ಜೊತೆಗೆ ಅದರ ಗೂಡಲ್ಲೇ ಅದರ ಜೊತೆಗೆ ಜೀವನ ಸಾಗಿಸ್ತಿತ್ತು. ಒಂದಿನ ಬೆಳಗ್ಗೆ ಇಬ್ರು ಕುತ್ಕೊಂಡ್ ಮಾತಾಡ್ತಿದ್ದಾಗ ಬುಲ್ಬುಲ್ ಅಲ್ಲಿಗೆ ಓಡ್ ಬರುತ್ತೆ. ಮಿಟ್ಟು ಅಣ್ಣ, ಮಿಟ್ಟು ಅಣ್ಣ, ಬೇಗ ನನ್ನ ಜೊತೆ ಬನ್ನಿ.
ಏನಾಯ್ತು? ಏನ್ ವಿಷಯ?
ನನ್ನ ಮಗುಗೆ ಮೈ ಹುಷಾರಿಲ್ಲ, ದಯವಿಟ್ಟು ಬೇಗ ಮೊಳ ಆದ ಡಾಕ್ಟರ್ ಹತ್ರ ಬನ್ನಿ. ನನಗೆ ಅವರ ಮನೆಗೆ ಹೋಗೋ ದಾರಿ ಗೊತ್ತಿಲ್ಲ.
ಸರಿ, ಈಗಲೇ ಹೋಗೋಣ ಬಾ.
ಒಂದ್ ನಿಮಿಷ, ಒಂದ್ ನಿಮಿಷ ಮಿಟ್ಟು, ಹೋಗಕ್ ಮುಂಚೆ ನನ್ನ ಹತ್ರ ಪರ್ಮಿಷನ್ ಕೇಳಿದ್ಯಾ?
ಮೈನಾ, ನಿನಗೆ ಕಾಣ್ತಾ ಇಲ್ವಾ ಎಷ್ಟು ಪ್ರಾಬ್ಲಮಲ್ಲಿದ್ದಾಳ ಅವಳು ಅಂತ?
ಕಷ್ಟದಲ್ಲಿದ್ರೆ ನನ್ಗೇನು, ಬೆಳಗ್ ಬೆಳಗ್ಗೆ ನಾನ್ ನಿಮ್ಮನ್ನ ಎಲ್ಲೂ ಕಳ್ಸೋದಿಲ್ಲ.
ಆ ಬುಲ್ಬುಲ್, ನೀನ್ ಡಾಕ್ಟರ್ ಹತ್ರ ಹೋಗ್ಬೇಕಂದ್ರೆ ಬೇರೆ ಯಾವ್ದಾದ್ರೂ ಜಂತು ಹತ್ರ ಹೋಗಿ ಸಹಾಯನ ಕೇಳು. ನನ್ ಗಂಡ ನಿನ್ ಜೊತೆ ಎಲ್ಲಿಗೂ ಬರಲ್ಲ. ಅದನ್ನ ಕೇಳಿಸ್ಕೊಂಡಿದ ತಕ್ಷಣ ಬುಲ್ಬುಲ್ ತುಂಬಾ ಬೇಜಾರಾಗಿ ಅಲ್ಲಿಂದ ಹೋಗ್ಬಿಡುತ್ತೆ. ನೀವು ನನ್ನ ಗಂಡ, ಈ ರೀತಿ ನನ್ನನ್ ಕೇಳ್ದೆ ನೀವು ಎಲ್ಲೂ ಹೋಗ್ಬಾರ್ದು, ಅರ್ಥ ಆಯ್ತಾ? ಮಿಟ್ಟು ಏನೋ ಬಾಯಿ ಮುಚ್ಕೊಂಡಿರ್ತಾನೆ. ಆದ್ರೆ ಬುಲ್ಬುಲ್ ಬಗ್ಗೆ ಯೋಚನೆ ಮಾಡಿ ಅವನ್ಗೆ ತುಂಬಾನೇ ಬೇಜಾರಾಗತ್ತೆ. ಸೋನು ಪಾರಿವಾಳ ಮತ್ತೆ ಟೀನು ಪಕ್ಷಿ ಮಾರನೇ ದಿನ ಮಿಟ್ಟು ಹತ್ರ ಬರ್ತಾರೆ. ಮಿಟ್ಟು ಅಣ್ಣ, ನಾನು ತುಂಬಾ ದೊಡ್ಡ ಕಷ್ಟದಲ್ಲಿದ್ದೀನಿ, ನಿಮ್ಮ ಸಹಾಯ ನನಗೆ ಬೇಕು. ನೀನು ಎಷ್ಟೇ ಕಷ್ಟದಲ್ಲಿದ್ರೂ ನನ್ನ ಗಂಡನನ್ನು ನಾನು ಎಲ್ಲಿಗೂ ಕಳ್ಸಲ್ಲ. ಅರೇ ಅಣ್ಣ, ಏನ್ ಮಾತಾಡ್ತಿದಾರೆ ಇವರು? ನಿನ್ನತ್ರ ಸಹಾಯ ಬೇಡ್ಕೊಂಡು ಯಾರಾದ್ರೂ ಬಂದ್ರೆ ಆಗಲ್ಲ ಅಂತ ನೀನ್ ಯಾವಾಗ್ಲಾದ್ರೂ ಹೇಳಿದ್ಯಾ? ಇಷ್ಟು ದಿನ ಆಗದೆ ಇರಬಹುದು, ಇಷ್ಟು ದಿನ ಕಾಡಿಗೆ ಅವನು ಮಿಟ್ಟು ಆಗಿದ್ದ, ಆದ್ರೆ ಈಗ ನನ್ನ ಗಂಡ. ನಾನು ಇವ್ರನ್ನ ಎಲ್ಲೂ ಕಳ್ಸಲ್ಲ, ನೀನ್ ಇಲ್ಲಿಂದ ಹೋಗು. ಮಿಟ್ಟುಗೆ ಏನ್ ಮಾಡ್ಬೇಕಂತಾನೆ ಪಾಪ ಅರ್ಥ ಆಗಿಲ್ಲ. ಪಾರಿವಾಳ ಮತ್ತೆ ಟೀನು ಪಕ್ಷಿ ಅಲ್ಲಿಂದ ಹೋಗ್ಬಿಡ್ತವೆ. ಸ್ವಲ್ಪ ದಿನ ಹೀಗೆ ಕಳೆದು ಹೋಗ್ಬಿಡುತ್ತೆ. ಸ್ವಲ್ಪ ದಿನದಲ್ಲೇ ಈ ಮಿಟ್ಟು ಬಗ್ಗೆ ಕಾಡಲ್ಲಿ ಎಲ್ಲಾರ್ಗೂ ಗೊತ್ತಾಗ್ಬಿಡುತ್ತೆ. ಆಮೇಲೆ ಮಿಟ್ಟುವ ಬಳಿ ಸಹಾಯ ಕೇಳೋದಕ್ಕಂತ ಯಾರೂ ಪಾಪ ಹೋಗ್ತಾ ಇರ್ಲಿಲ್ಲ. ಸ್ವಲ್ಪ ದಿನದ ನಂತರ ಮೇನಾ ಒಂದು ಮೊಟ್ಟೆ ಇಡುತ್ತೆ. ಆ ಮೊಟ್ಟೆ ಒಳಗಡೆಯಿಂದ ಒಂದು ಮಗು ಆಚೆ ಬರುತ್ತೆ. ಇದರ ಹೆಸರು ಮುನ್ನು ಅಂತ ಇಡೋಣ. ಪಕ್ಕದ ಕಾಡಲ್ಲಿ ಜೀವಿಸ್ತಿರುವ ಗೋಲ್ಡಿ ಹದ್ದಿನ ಕಣ್ಣು ಇದರ ಮೇಲೆ ಬೀಳುತ್ತೆ.
ಅರೆ ವಾ, ಮಿಟ್ಟು ಮದುವೆ ಆಯ್ತಾ, ಮಗುನೂ ಆಯ್ತಾ? ನಂಗನ್ಸುತ್ತೆ ಇನ್ನು ರಿವೆಂಜ್ ತಕೊಳ್ಬೋದು ಇವನ ಹತ್ರ. ಆ ರಾತ್ರಿ ಪಾರಿವಾಳದ ಮಗುನ ತಿನ್ನಕ್ ಬಿಡ್ಲಿಲ್ಲ ಅಲ್ವಾ ಇವನು? ಈಗ ನೋಡೇನ್ ಮಾಡ್ತೀನಿ ಅಂತ.
ಸ್ವಲ್ಪ ದಿನದ ನಂತರ ಮಧ್ಯಾಹ್ನದ ಸಮಯದಲ್ಲಿ ಮೇನಾ ಮಿಟ್ಟು ಹತ್ರ ಹೇಳುತ್ತೆ, ನೋಡಿ, ನನಗೆ ತುಂಬಾ ಹಸಿವಾಗ್ತಿದೆ, ನೀವು ನನಗೂ ಮತ್ತೆ ಮುನ್ನುಗೆ ಏನಾದ್ರೂ ಆಹಾರ ಹುಡ್ಕೊಂಡ್ ತಗೊಂಡ್ ಬನ್ನಿ.
ಹಾ ಹಾ, ಈಗ್ಲೇ ಹೋಗ್ತೀನಿ ನಾನು, ಟೆನ್ಷನ್ ಮಾಡ್ಬೇಡ.
ಮಿಟ್ಟು ಕಾಡಿನಿಂದ ಸ್ವಲ್ಪ ದೂರ ಬಂದಿರ್ತಾನೆ. ಅಷ್ಟರಲ್ಲೇ ಅವನು ಗೋಲ್ಡಿಯನ್ನು ನೋಡ್ತಾನೆ.
ಮಿಟ್ಟು ಅಣ್ಣ, ಕಂಗ್ರ್ಯಾಚುಲೇಷನ್ಸ್. ಇಲ್ಲ.
ಮಿಟ್ಟು ಅಲ್ಲಿಂದ ಜೋರಾಗಿ ಹಾರಕ್ ಶುರು ಮಾಡುತ್ತೆ. ಆದ್ರೆ ಗೋಲ್ಡಿ ಅದನ್ನ ಬಿಡದೆ ಅದನ್ನ ಹಿಡ್ಕೊಂಡು ತುಂಬಾ ಜೋರಾಗಿ ಕಚ್ಬಿಡುತ್ತೆ.
ಅಯ್ಯಬ್ಬಾ, ಇನ್ನಂತೂ ಹಾರಕ್ಕಾಗಲ್ಲ ನಿಂಗೆ, ನಡ್ಕೊಂಡೇ ಹೋಗ್ಬೇಕು ನೀನು. ನಂಗನ್ಸಲ್ಲ ನಿನ್ನ ಹೆಂಡತಿ ಮತ್ತೆ ಮಗುನ ನೀನ್ ಕಾಪಾಡ್ಕೊಳಕ್ಕಾಗತ್ತಂತ.
ಹಂಗಂತೇಳಿ ಗೋಲ್ಡಿ ಅಲ್ಲಿಂದ ಹೋಗ್ಬಿಡುತ್ತೆ. ಸ್ವಲ್ಪತ್ತಾದ ನಂತರ ಮೇನಾನ ಗೂಡಿನ ಬಳಿ ಹೋಗುತ್ತೆ.
ಮೈನಾ, ಇವತ್ತು ನನಗೆ ಪಾರ್ಟಿ. ನಿನ್ನ ಮಗುವಿನ ರಕ್ತದ ರುಚಿ ತುಂಬಾ ಚೆನ್ನಾಗಿರ್ಬೋದು.
ಅಯ್ಯೋ ದೇವ್ರೆ, ಈ ಹದ್ದು ಎಲ್ಲಿಂದ ಬಂತು? ನನ್ನ ಮಗುವಿಂದ ದೂರ ಇರು, ಇಲ್ಲ ಅಂದ್ರೆ ನಾನು ಸುಮ್ನೆ ಇರಲ್ಲ.
ಓ, ಏನ್ ಮಾಡ್ತೀಯಾ? ನಿನ್ನ ಕಣ್ಣಿನ ಎದುರೇ ಇವನನ್ನ ಕೊಲ್ತೀನಿ.
ಹಂಗಂತ ಹೇಳಿ ಗೋಲ್ಡಿ ಹದ್ದು ಮುನ್ನು ಕಡೆಗೆ ಹಾರ್ಕೊಂಡು ಹೋಗುತ್ತೆ. ಆಗ ಸಡನ್ ಆಗಿ ಸೋನು ಪಾರಿವಾಳ ಅವ್ರ ಮುಂದೆ ಬರುತ್ತೆ.
ಓ ಹದ್ದು, ದೂರ ಇರಿಲ್ಲಿಂದ.
ಈ ಪಾರಿವಾಳ ನನ್ನ ನಿಲ್ಸುತ್ತಾ?
ಹದ್ದು ಪಾರಿವಾಳದ ಜೊತೆ ಜಗಳ ಮಾಡಕ್ ಶುರು ಮಾಡತ್ತೆ. ಆದ್ರೆ ಪಾರಿವಾಳ ತುಂಬಾ ಹೊತ್ತು ಅದರ ಜೊತೆ ತುಂಬಾ ಸ್ಟ್ರಾಂಗ್ ಆಗಿ ನಿಂತು ಜಗಳ ಮಾಡತ್ತೆ. ಆದ್ರೆ ಕೊನೆಯಲ್ಲಿ ಪಾಪ ಅದು ಕೂಡ ಕೆಳಗಡೆ ಬಿದ್ಬಿಡುತ್ತೆ.
ಹೋಗೋ ಇಲ್ಲಿಂದ.
ಹದ್ದು ಏನಾದ್ರೂ ಮಾಡಕ್ಕಿಂತ ಮುಂಚೆ ಹುಡ್ಪಿಕರ್ ಅಲ್ಲಿಗೆ ಬರ್ತಾನೆ.
ಏ ಹದ್ದೆ, ಇಲ್ಲಿಂದ ಹೊರಟೋಗು, ಚೆನ್ನಾಗಿರಲ್ಲ ಇಲ್ಲ ಅಂದ್ರೆ. ಮಿಟ್ಟು ಅಣ್ಣನ ಮಗು ಇದು, ಅವನಿಗೆ ಅವನ ಮಕ್ಳಿಗೆ ಏನು ಆಗ್ದಾಗ ನಾನಿದ್ದೀನಿ.
ನೀನು ಬಾ ಹಾಗಾದ್ರೆ, ಎಷ್ಟ್ ದಮ್ಮಿದೆ ಅಂತ ತೋರ್ಸು.
ಈಗ ಹದ್ದು ಮತ್ತೆ ಹುಡ್ಪಿಕರ್ ಮಧ್ಯದಲ್ಲಿ ಜಗಳ ಶುರು ಆಗತ್ತೆ. ಇದೇ ರೀತಿ ಈ ಜಗಳ ತುಂಬಾ ಹೊತ್ತು ನಡೆಯುತ್ತೆ. ಹುಡ್ಪಿಕರ್ ಹದ್ದನ್ನು ದೂರ ತಳ್ಬಿಡುತ್ತೆ.
ಇದು ಸರಿ ಮಾಡಿಲ್ಲ ನಿನ್ನನಿಗೆ, ನೋಡಿಗ.
ಆಮೇಲೆ ಹದ್ದು ಅದರ ಪವರ್ ಅನ್ನು ಯೂಸ್ ಮಾಡಿ ಹುಡ್ಪಿಕರ್ ಅನ್ನು ಕೂಡ ಸೋಲ್ಸ್ಬಿಡುತ್ತೆ.
ಆ, ಇನ್ನುಳಿಯಲ್ಲ ಇವನು.
ಆಮೇಲೆ ಮತ್ತೆ ಹದ್ದು ಮುನ್ನು ಕಡೆಗೆ ಹಾರ್ಕೊಂಡು ಹೋಗುತ್ತೆ. ಆಗ ಮೋಂಟು ಕೋತಿ ಅಲ್ಲಿಗೆ ಬರ್ತಾನೆ. ಅದರ ನಂತರ ಜಿರಾಫೆ, ಕರಡಿ, ಆನೆ, ಬಘೀರ, ನರಿ ಎಲ್ಲರೂ ಬರ್ತಾರೆ.
ಅಯ್ಯಪ್ಪ, ಒಂದು ಮಗುನ ಕಾಪಾಡೋಕೆ ಇಷ್ಟು ಪ್ರಾಣಿಗಳ?
ಈ ಮಗುವಿನ ತಂದೆ ಯಾವತ್ತೂ ಹೆಲ್ಪ್ ಮಾಡೋದಿಲ್ಲ ಅಂತ ಹೇಳಿಲ್ಲ. ಅವರಿಲ್ಲ ಅಂದ್ರೆ ನಾವೇ ಅವ್ರ ಪರಿವಾರನ ಕಾಪಾಡ್ತೀವಿ.
ಮೋಟು ಕೋತಿ ಅದರ ಕಾಲನ್ನು ಹಿಡ್ಕೊಂಡು ಅವನನ್ನ ಕೆಳಗಡೆ ತಳ್ಬಿಡ್ತಾನೆ. ಆಮೇಲೆ ಎಲ್ಲಾ ಜಂತುಗಳು ಸೇರಿ ಅದನ್ನ ಚೆನ್ನಾಗಿ ಹೊಡಿತಾರೆ.
ನೋಡ್ಕೊಳ್ತೇನೆ ನಿಮ್ಮನ್ನ.
ಹಂಗಂತ ಹೇಳಿ ಆ ಹದ್ದು ಅಲ್ಲಿಂದ ಹೋಗ್ಬಿಡುತ್ತೆ.
ಮೈನಾ, ಮುನ್ನು, ಆರಾಮಲ್ವಾ ನೀವು?
ಆ ಅಣ್ಣ, ನಾವು ಚೆನ್ನಾಗೇ ಇದ್ದೀವಿ. ನಿಮ್ಮೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದ. ಆಗ ಮಿಟ್ಟು ಕೂಡ ಅಲ್ಲಿಗೆ ಬರ್ತಾನೆ.
ಮೇನಾ, ಮುನ್ನು ಆರಾಮಲ್ವಾ? ಆ ಹದ್ದು ಇಲ್ಲಿಗೆ ಬರ್ತಾ ಇತ್ತು ಕೊಲ್ಲೋಕೆ.
ನಾನು ಒಬ್ಳೇ ಇದ್ದಿದ್ರೆ ಆ ಹದ್ದತ್ರದಿಂದ ನನ್ನ ಮಗುನ ಕಾಪಾಡಕ್ಕಾಗ್ತಿರ್ಲಿಲ್ಲ. ನೀವು ಮಾಡಿದ ಸಹಾಯನೇ ನಿಮ್ಮ ಸ್ನೇಹಿತರೆಲ್ಲರೂ ಇವತ್ತು ಬಂದು ನಮ್ಮನ್ನ ಕಾಪಾಡಿದ್ದಾರೆ. ನಿಮ್ಮ ಎಲ್ಲರ ಹತ್ರ ನಾನು ಕ್ಷಮಾಪಣೆ ಬೇಡ್ಕೋತಿದ್ದೀನಿ. ಇನ್ಮೇಲೆ ನನ್ನ ಗಂಡ ನಿಮ್ಮೆಲ್ಲರಿಗೂ ಸಹಾಯ ಮಾಡೋದ್ರಲ್ಲಿ ನಾನು ಬೇಡ ಅನ್ನಲ್ಲ. ನನ್ನನ್ನೆಲ್ಲರೂ ಕ್ಷಮಿಸಿ. ಒಬ್ಬರಿಗೆ ಸಹಾಯ ಮಾಡೋದ್ರಲ್ಲಿ ನಮ್ಗೇನು ಕೆಟ್ಟದಾಗೋದಿಲ್ಲ. ಅದು ಮಾತ್ರ ಅಲ್ಲದೆ ನಮ್ಮ ಸ್ನೇಹಿತರಿಗೆ, ನಮಗೆ ಗೊತ್ತಿರೋರ್ಗೆ ಸಹಾಯ ಮಾಡ್ಬೇಕು. ಅದನ್ನ ಕೇಳಿಸ್ಕೊಂಡು ಮಿಟ್ಟು ಮತ್ತೆ ಎಲ್ಲಾ ಜಂತುಗಳು ತುಂಬಾ ಸಂತೋಷ ಪಡ್ತವೆ. ಅವತ್ತಿನ ದಿನದಿಂದ ಯಾರೇನ್ ಸಹಾಯ ಕೇಳಿದ್ರು ಮಿಟ್ಟು ಖಂಡಿತ ಹೋಗಿ ಎಲ್ಲರಿಗೂ ಸಹಾಯ ಮಾಡ್ತಿದ್ದ. ಮೇನಾ ಕೂಡ ಸಹಾಯ ಮಾಡೋದ್ರಲ್ಲಿ ತಡಿತಿರ್ಲಿಲ್ಲ. ಮತ್ತೆ ಅದು ಕೂಡ ಅವ್ರ ಜೊತೆ ಹೋಗಿ ಸಹಾಯ ಮಾಡ್ತಿತ್ತು ಮತ್ತೆ ಸಂತೋಷವಾಗಿದ್ರು.